ಇವತ್ತಿನ ಲಾಗ್ ಕೂಡ ನಮ್ಮದು ಗಾಡಿಯಲ್ಲೇ ಸ್ಟಾರ್ಟ್ ಆಯಿತು ನೋಡಿ ಫ್ರೆಂಡ್ಸ್. ನಮ್ಮ ಡೈಲಿ ರುಟೀನ್ ಇದೆ. ಯಾಕಂದ್ರೆ ನಮ್ಮದು ತೋಟದ ಮನೆ ಒಂದು ತೋಟದ ಮನೇಲಿ ಇರೋದ್ರಿಂದ ನಾವು ಊರಲ್ಲಿ ಹೋಗಬೇಕಾದ್ರೆ ಅಥವಾ ಇನ್ನೊಂದು ಹೊಲಕ್ಕೆ ಹೋಗಬೇಕಾದ್ರೂ ಕೂಡ ಗಾಡಿ ಅವಶ್ಯಕತೆ ತುಂಬಾ ಇದೆ ಫ್ರೆಂಡ್ಸ್. ಹಾಗೆ ಮಕ್ಕಳಿಗೆ ಕೂಡ ಸ್ಕೂಲಿಗೆ ಹೋಗಬೇಕಾದ್ರೂ ಕೂಡ ಗಾಡಿ ಅವಶ್ಯಕತೆ ಇದೆ. ಅದ್ರ ಸಲುವಾಗಿ ಎಲ್ಲರೂ ಸೇರಿ ಈಗ ಊರಾಗ ಹೊಂಟಿವಿ ನೋಡಿ ಫ್ರೆಂಡ್ಸ್. ಹುಡುಗರು ಸ್ಕೂಲಿಗೆ ಹೋಗ್ತಾರೆ, ಹಾಗೆ ಅತ್ತೆಗಳು ಆ ಹೊಲಕ್ಕೆ ಹೋಗ್ತಾರೆ. ಅದ್ರ ಸಲುವಾಗಿ ನಾವು ಕೂಡ ಎಷ್ಟೋ ಜನ ಕೂಡಿ ಹೋಗ್ತಾ ಇದ್ದೀವಿ ನೋಡಿರಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆರಾಮಿದ್ದೀರ ಅಂದ್ಕೊಂಡಿದ್ದೀನಿ, ನಾನು ಕೂಡ ಆರಾಮಿದ್ದೀನಿ ಆರಾಮಿದ್ದೀನಿ ಫ್ರೆಂಡ್ಸ್. ಅನ್ಕೋಬೋದು ನೀವು, ಏನಪ್ಪ ಇವಳದು ಡೈಲಿ ಗಾಡಿಯಲ್ಲಿ ಲಾಗ್ನ ಸ್ಟಾರ್ಟ್ ಮಾಡ್ತಾಳೆ, ಜರ್ನಿ ವಿಡಿಯೋಗಳನ್ನ ಜಾಸ್ತಿ ಹಾಕ್ತಾಳೆ ಅಂತ ಅನ್ಕೋಬೋದು. ಯಾಕಂದ್ರೆ ಡೈಲಿ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನಾನು ಡೈಲಿ ಯಾವ್ಯಾವ ರೀತಿ ಏನೇನು ಮಾಡ್ತೀನಂತ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ತುಂಬಾ ಅವಶ್ಯಕತೆ ಇದೆ ಫ್ರೆಂಡ್ಸ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಇವತ್ತಿನ ಜರ್ನಿಲಿ. ನಾನು ಕೂಡ ಕುಂದರ್ಗಿಗೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಇದು ಲಾಗ್ ಕೂಡ ತುಂಬಾ ಲೇಟಾಗಿ ತಲುಪ್ತಾ ಇದೆ ನಿಮಗೆ, ಯಾಕೋ ಗೊತ್ತಿಲ್ಲ, ನನಗೂ ಕೂಡ ಜಲ್ದಿ ಅಪ್ಲೋಡ್ ಮಾಡ್ಲಿಕ್ಕಾಗಲಿಲ್ಲ ನೋಡಿ ಫ್ರೆಂಡ್ಸ್. ಈಗ ನಮ್ಮದು ಹೊಲ ಬತ್ತು, ಊರು ಮುಂದಿನ ಹೊಲ ಅಂತೀವಿ ಅದಕ್ಕೆ. ಊರು ಮುಂದಿನ ಹೊಲಕ್ಕೆ ಅತ್ತೆಗಳಿಗೆ ಹಾಗೆ ನಮ್ಮ ತಂಗಿಗೆ ಡ್ರಾಪ್ ಮಾಡಿ ಮತ್ತು ರಿಟರ್ನ್ ಈಗ ಊರಾಗ ಹೋಗ್ಬೇಕು ನೋಡಿ ಫ್ರೆಂಡ್ಸ. ಮಕ್ಳಿಗೆ ಕೂಡ ಸ್ಕೂಲಿಗೆ ಬಿಡಬೇಕು ಅಂದರೆ ಊರನ್ನ ಸ್ಕೂಲಿಗೆ ಕಾನ್ವೆಂಟೇ ಹೋಗ್ತಾರೆ ಫ್ರೆಂಡ್ಸ. ಅವರು ಕೂಡ ಇನ್ನೂ ಸಣ್ಣವ್ರು ಅದಾರ ಅಂತೇಳಿ ಸಿಂದಗಿಗೆ ಡೈಲಿ ಹೋಗಿ ಬಂದು ಆಗಂಗಿಲ್ಲ ಅಂದ್ಕೊಂಡು, ಯಾಕಂದ್ರೆ ಮನೆಯಲ್ಲಿ ಒಂದು ಸಾರಿ ಟೈಮ್ ಸಿಗುತ್ತೆ, ಇನ್ನೊಂದು ಸಾರಿ ಸಿಗಂಗಿಲ್ಲ. ಡೈಲಿ ಒಯ್ಯೋದು ತರೋದು ಅವ್ರಿಗೆ ಕೂಡ ಆಗಂಗಿಲ್ಲ ಅಂದ್ಕೊಂಡು ಊರಾಗದೊಳಗಿನ ಕಾನ್ವೆಂಟ್ ಸ್ಕೂಲಿಗೆ ಹಾಕಿದ್ದೀವಿ ನೋಡ್ರಿ. ಅವರು ಕೂಡ ಈಗ ಮೂರು ಜನ ಇಳ್ಕೊಂಡ್ರಿ ಇಲ್ಲಿ ಊರಲ್ಲಿ. ಸ್ಕೂಲು ಇಲ್ಲೇ ಸಮೀಪದೊಳಗೆ ಅದ ರೀ. ಈಗ ನಮ್ಮದು ಊರನ್ನ ಮನೆಗೆ ಜರ್ನಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ನಾನು ಕುಂದ್ರಿಗೆ ಹೋಗ್ಬೇಕಂತೇಳಿ ಜಲ್ದಿನೇ ತೋಟದಿಂದ ಮನೆಗೆ ಬಂದೆ ರೀ. ಯಾಕಂದ್ರೆ ಗಾಡಿ ಮತ್ತೆ ಹೊಳ್ಳಿ ಯಾವ ಗಾಡಿಗಳು ಇರಲಿಲ್ಲ, ಅದ್ರ ಸಲುವಾಗಿ ಮಾಮಾರ ಜೊತೆನೇ ಮನೆಗೆ ಬಂದೆ. ಈಗ ಊರನ್ನ ಮನೆಗೆ ಬಂದೀನಿ ರೀ ಹನ್ನೆರಡು ಗಂಟೆಗೆ. ಮತ್ತು ಸಿಂದಗಿಗೆ ಹೋಗ್ಬೇಕು. ಸಿಂದಗಿಗೆ ಹೋಗಿ ಆ ಕಡೆ ಕುಂದ್ರಿಗಿಗೆ ಹೋಗ್ತೀನಿ ರೀ. ಕುಂದ್ರಿಗಿಗೆ ಹೋದ ಕೂಡಲೇ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ. ಮನ್ಯಾಗ ಯಾರೂ ಇರಂಗಿಲ್ಲ. ಮನೆ ಯಾವ ಥರ ನೋಡಿದ್ರೆ ಇದಿದ್ದಾಗ ಕಲಕತ್ತದ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗ್ಯದಂತ. ಮಣ್ಣಿನ ಮನೆಗಳು ಅದಾವೆ ರೀ. ಮನೆಗೆ ಬರುವಷ್ಟರಲ್ಲಿ ಒಂದಿಬ್ಬರು ಜನ ಬಂದು ಕೂತಿದ್ರು ಫ್ರೆಂಡ್ಸ್. ಯಾಕಂದ್ರೆ ಮಾಮಾರ್ದಿಗೆ ಸ್ವಲ್ಪ ನ್ಯಾಯ ಅದು ಮಾಡ್ತಾರೆ, ಅದ್ರ ಸಲುವಾಗಿ ಅದು ಕಾಗದನ ತೋರಿಸ್ತಾ ಇದ್ರು, ಈ ರೀತಿ ಇದೆ ಅಂತೆ. ಮಾಮಾರು ಕೂಡ ಆಯಿತು ಟೈಮ್ ಸಿಕ್ತಂದ್ರೆ ಬರ್ತೀನಿ ಅಂತೇಳಿ ಅವ್ರಿಗೆ ಏನು ಹೇಳಬೇಕು ಹೇಳಿ ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಯಾರ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಏನಾದರೂ ಇದ್ದರೂ ಕೂಡ ಈ ರೀತಿ ಮನೆಗೆ ಬಂದು ವಿಚಾರಿಸ್ತಿರ್ತಾರೆ, ಈ ರೀತಿ ಐತ್ರಿ ಸರ, ಈ ರೀತಿ ಅದ ಸರ ಅಂಥೇಳಿ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾಕೆ ಗೌರ್ಮೆಂಟ್ ಕೆಲಸ ಮಾಡೋದು ಕೂಡ ಒಂದು ಭಾಗ್ಯನೇ ಅನ್ಬೋದು. ಯಾಕಂದರೆ ಎಲ್ರಿಗೂ ಗೌರ್ಮೆಂಟ್ ಅನ್ನ ತಿನ್ನುವ ರಿಜಿಕ್ ಇರಂಗಿಲ್ಲ ರೀ. ನಮ್ಮ ಮಾಮರಿಗೆ ಕೂಡ ಅದು ಅವಕಾಶ ಸಿಕ್ಕಿ ಸತತವಾಗಿ ಮೂವತ್ತ್ನಾಲ್ಕು ವರ್ಷಗಳ ಗೌರ್ಮೆಂಟ್ ಜಾಬ್ನ ಮಾಡಿ ಹಾಗೆ ಈಗ ರಿಟೈರ್ಡ್ ಆಗಿ ರಿಟೈರ್ಡ್ ಆದರೂ ಕೂಡ ಅವ್ರದ್ದು ಸೇವೆನ ಅವ್ರು ಬಿಟ್ಟಿಲ್ಲ ರೀ. ಯಾಕಂದರೆ ಏನಾದರೂ ಇದ್ದರೂ ಕೂಡ ಈ ರೀತಿ ಮನೆಗೆ ಬಂದು ವಿಚಾರಿಸ್ತಾರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಮುತ್ತೆ ಮತ್ತು ಕಾಕ ಕೂಡ ನನಗೆ ವಿಚಾರಿಸ್ತಿದ್ರು, ಯಾಕಮ್ಮ ಕಮ್ಮಿ ಆಗಿದೆ ನಿನ್ನ ಕಾಲು ಅಂತೇಳಿ. ತುಂಬಾ ಈ ರೀತಿ ವಿಚಾರಿಸಿದಾಗ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ. ನೋಡಿರಿ ಮನೆ ಯಾವ ಥರ, ಯಾಕಂದ್ರೆ ಹೇಳಿ ನಿಮ್ಮ ಹಿಂದಿನ ವಿಡಿಯೋದಾಗ ಮನ್ಯಾಗ ನಾವು ಯಾರೂ ಇರಂಗಿಲ್ಲ ರೀ, ಎಲ್ಲರೂ ಹೊಲ್ದನ್ ಮನ್ಯಾಗ ಇರೋದ್ರಿಂದ ಊರನ್ ಮನೆಗೆ ಹಿಂಗೆ ಏನ್ರಿ ಕಾರ್ಯಕ್ರಮ ಆದ್ರೆ ಅಷ್ಟೇ ಬರ್ತೀವಿ ರೀ. ಇವತ್ತು ಕೂಡ ನಾನು ಕುಂದ್ರಿಗೆಗೆ ಹೋಗ್ಬೇಕಾದ್ರೆ ಮಾಮರಿಗೆ ಮತ್ತು ನೆಕ್ಸ್ಟ್ ಅವ್ರ ತೋಟಕ್ಕೆ ಬಂದು ಕರ್ಕೊಂಡು ಬರ್ಲಕ್ಕ ಟೈಮ್ ಇಲ್ಲ ಅಂದ್ಕೊಂಡು ಮೊದಲಿಗೆ ಬಂದು ಮಾಮರ ಜೊತೆನೇ ಇಲ್ಲಿ ಊರನ್ ಮನ್ಯಾಗ ಕೂತಿ ನೋಡಿರಿ ಫ್ರೆಂಡ್ಸ್. ಈಗ ಊರನ್ ಮನೆಯಿಂದ ರಿಟರ್ನ್ನ ನೀವು ನೋಡಿರ್ಬೋದು, ಈ ಮನೆಯೊಳಗಿನ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡು ನಮ್ಮ ಅಣ್ಣನ ತೋಟಕ್ಕೆ ಬಂದೇವ್ರಿ ಮತ್ತು ರಿಟರ್ನ್ ಆಗಿ. ಯಾಕಂದ್ರೆ ವೈನಿ ಮತ್ತು ಅವ್ವ ಕೂಡ ನಮ್ಮ ಜೊತೆ ಕುಂದ್ರಿಗೆ ಬರೋರು ಅದಾರ, ವೈನಿ ಅವ್ವ ಕೂಡ ರೀ. ಅಣ್ಣ ಒಬ್ಬನೇ ಅದನ, ಅವನಿಗೆ ಕೂಡ ಸಿಂದಗಿಗೆ ಡ್ರಾಪ್ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅಂದ್ಕೊಂಡು ಹಾಗೆ ವೈನಿ ದೊಡ್ಡಮ್ಮ ನಾವು ಕೂಡಿ ಕುಂದ್ರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಈಗ ಕುಂದ್ರಿಗೆ ಬಂದು ವಿಡಿಯೋನ ಶೇರ್ ಮಾಡ್ಕೊತೀನಿ ರೀ. ಬಸ್ನಲ್ಲಿ ಜರ್ನಿ ವಿಡಿಯೋನ ಮಾಡಲಿಲ್ಲ ಫ್ರೆಂಡ್ಸ. ಈಗ ಈಗ ತಾನೇ ಕುಂದ್ರಿಗೆ ಬಂದೆ ನೋಡ್ರಿ.
ಕುಂದ್ರಗಿಗೆ ಬಂದೆ ನೋಡಿ ಫ್ರೆಂಡ್ಸ್. ಈಗ ಕುಂದ್ರಗಿ ದೇವಸ್ಥಾನಕ್ಕೆ ನೋಡಿ ಫ್ರೆಂಡ್ಸ, ಕುಂದ್ರಗಿ ಬೆಟ್ಟಕ್ಕೆ ಬಂದೀವಿ ಈಗ, ಸುರಗಿರಿ ಬೆಟ್ಟಕ್ಕೆ. ಈಗ ತಾಯಿ ದರ್ಶನ ಮಾಡ್ಕೊಂಡು ಮತ್ತೆ ಈ ಸೈಡ ಬೆಟ್ಟದ ಮೇಲೆ ಇನ್ನೂ ಟೈಮ್ ಇತ್ತಂತ ಹೇಳಿ ಬೆಟ್ಟದ ಮೇಲೆ ಇಲ್ಲಿ ಒಂದು ಭಾಗಮಾಯಿ ದೇವಸ್ಥಾನ ಅದ ರೀ, ಅಲ್ಲಿ ಭೇಟಿ ಆಗ್ಬೇಕಂತ ಹೇಳಿ ಆಯ್ತು ದರ್ಶನ ಪಡ್ಕೋಬೇಕಂತ ಹೇಳಿ ಇಲ್ಲಿ ಬಂದೆ ನೋಡ್ರಿ. ಕಾಣಿಸ್ತಾ ಇದ್ ನಿಮ್ಗೆ ಆ ಗುಡಿ. ಆ ಗುಡಿ ಒಳಗ ಭಾಗ್ಯವಂತಿ ದೇವಿ ಅದಾಳ್ರಿ. ಭಾಗ್ಯವಂತಿ ದೇವಿ ದರ್ಶನ ಮಾಡ್ಬೇಕಂತ ಹೇಳಿ ಈ ಗುಡ್ಡದಾಗ ಬನ್ನಿ ನೋಡ್ರಿ. ಅದೇನು ಕಾಣಿಸ್ತಾ ಇದೆಲ್ಲ, ಇಷ್ಟು ಗಾಡಿಗಳದು ಕಾಣಿಸ್ತಾವಲ್ರಿ, ಅಲ್ಲಿ ಅದಾಳ್ರಿ ತಾಯಿ ಭುವನೇಶ್ವರಿ. ದರ್ಶನ ಮಾಡ್ಕೊಂಡು ಈಗ ಬಂದೀವಿ ನೋಡ್ರಿ. ಈ ಸೈಡು ನೇಚರ್ ನೋಡ್ರಿ ಎಷ್ಟು ಮಸ್ತ್ ಅದ. ಸಂಜೆ ಟೈಮಲ್ಲಿ ಈ ರೀತಿ ಹವಾ ಮಾತ್ರ ಭಾರಿ ಮಸ್ತ್.
ಈ ಬೆಟ್ಟದ ಮೇಲೆ ಬಂದೀವ್ರಿ ಫ್ರೆಂಡ್ಸ. ಏನು ಗುಡಿ ಕಾಣಿಸ್ತಾ ಇಲ್ಲ, ಗುಡಿ ಕಾಣಿಸ್ತಾ ಇರೋದು ಭಾಗ್ಯವಂತಿ ದೇವಸ್ಥಾನ ಅಂತ ಅದು. ಭಾಗ್ಯವಂತಿ ದೇವಸ್ಥಾನ ಗುಡಿ ಕಟ್ಟಡ ಆಗ್ತಾ ಇರೋದ್ರಿಂದ ಇಲ್ಲಿ ಮರದ ಕೆಳಗಡೆ ತಂದು ತಾಯಿನ ಇಲ್ಲಿ ನೆಲೆಸಿದ್ದಾರೆ ಫ್ರೆಂಡ್ಸ್. ಇದು ಗತ್ತರ್ಗಿ ಭಾಗ್ಯವಂತಿನಂತ ಸಾಕಷ್ಟು ಭಕ್ತರ ಬಾಯಿಂದ ಕೇಳಿದುಂಟು ಫ್ರೆಂಡ್ಸ್. ನಾವು ಕೂಡ ಭಕ್ತರ ಬಾಯಿಲಿಂದನೇ ಕೇಳಿದ್ದು. ನಾವು ಕೂಡ ಸೆಕೆಂಡ್ ಟೈಮ್ ಬಂದರೂ ಕೂಡ ಫಸ್ಟ್ ಟೈಮ್ ನಮ್ಗೆ ಇಲ್ಲಿ ಗೊತ್ತಿರಲಿಲ್ಲ, ಬಂದಿರಲಿಲ್ಲ. ಹಾಗೆ ಈ ಟೈಮು ಯಾಕಂದ್ರೆ ಜಲ್ದಿನೇ ವ ಬಂದಿದ್ದಿರೋ ಟೈಮ್ ಕೂಡ ಇತ್ತು. ಅದ್ರ ಸಲುವಾಗಿ ತಾಯಿ ದರ್ಶನ ಮಾಡ್ಕೊಂಬರ್ಬೇಕು, ನಾವು ಕೂಡ ಗುಡ್ಡದ ಮೇಲೆ ನೋಡ್ಬೇಕು ಅಂದ್ಕೊಂಡು ಇಲ್ಲಿ ಭಾಗ್ಯವಂತಿ ತಾಯಿ ದರ್ಶನ ಮಾಡ್ಲಕ್ಕಂಥೇಳಿ ಗುಡ್ಡದ ಮ್ಯಾಗ ಬಂದೀವಿ ನೋಡಿ ಫ್ರೆಂಡ್ಸ. ಕಾಣಿಸ್ತಿದೆ ನಮ್ಗೆ ಆ ಕಂಬ, ಹಾಗೆ ಐದಡಿ ಸರ್ಪ, ಗತ್ತರ್ಗಿ ಭಾಗ್ಯವಂತಿನೇ ಅದಾಳ ಅನ್ನೋ ಹಾಗೆ, ಅಂದರೆ ಗತ್ತರ್ಗಿ ಭಾಗ್ಯವಂತಿನೇ ಅಂತ ಸಾಕಷ್ಟು ಜನರ ಬಾಯಿಂದ ಕೇಳಿವ್ರಿ. ಗತ್ತರ್ಗಿ ಭಾಗ್ಯವಂತಿನೇ ಭುವನೇಶ್ವರಿಯಾಗಿ ಈ ಸುರಗಿರಿ ಬೆಟ್ಟದಾಗ ನಮ್ಮ ನಿಮ್ಮೆಲ್ಲರ ರೋಗ ನಿ ರೋಗಗಳನ್ನು ನಿವಾರಣೆ ಮಾಡ್ಲಕ್ಕಂತೇಳಿ ಈ ಭೂಮಿಗೆ ಅಂದ್ರೆ ರೂಪ ತಾಳಾಡ್ರಿ ಭುವನೇಶ್ವರಿ ರೂಪದಲ್ಲಿ ತಾಯಿ ಗತ್ತರ್ಗಿ ಭಾಗ್ಯವಂತಿ ನೋಡಿ ಫ್ರೆಂಡ್ಸ. ಈ ರೀತಿ ಸಾಕಷ್ಟು ಜನ ಕೂಡ ತಮ್ಮ ಮನಸ್ಸಿನ ಅನಿಸಿಕೆಗಳನ್ನು ತಾಯಿ ಮುಂದೆ ಇಟ್ಟು ತಮ್ಮ ಮನಸ್ಸಿನ ಬೇಡಿಕೆಗಳನ್ನು ಈಡೇರಿಸ ಈಡೇರಿಸುವ ಸಲುವಾಗಿ ತಾಯಿಯ ಮುಂದೆ ತಮ್ಮ ಮನಸ್ಸಿನ ಆಸೆಗಳನ್ನು ತಾಯಿ ಮುಂದೆ ಇಡ್ತಾ ಇದ್ದಾರೆ. ನಾನು ಕೂಡ ನನಗೂ ಯಾಕೋ ಗತ್ತರ್ಗಿ ಭಾಗ್ಯವಂತಿ ಮುಂದೆ ನನ್ನ ಮನಸ್ಸಿನ ಆಸೆಗಳಾಗಲಿ ನನ್ನ ಕಷ್ಟ ಸುಖಗಳಾಗಲಿ ತಾಯಿ ಮುಂದೆ ಇಡ್ಬೇಕು ಅಂದ್ಕೊಂಡು ನಾನು ಕೂಡ ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಏನು ಕಲ್ಲು ಅನ್ಬೇಕು ಅನ್ಬಾರ್ದು ನನಗೂ ಕೂಡ ಅಷ್ಟು ಗೊತ್ತಿಲ್ಲ ಅಂತ ಇದ್ದೀನಿ ಫ್ರೆಂಡ್ಸ. ನಾನು ಕೂಡ ನಮ್ಮ ಮನ ನನಗೂ ಕೂಡ ಅದು ಯಾಕೋ ಮನಸ್ಸಿಗೆ ಸರಿ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಒಂದು ಸಾರಿ ಎಷ್ಟೇ ನಾವು ಜೋರಾಗಿ ಎತ್ತಿದ್ರು ಕೂಡ ಎತ್ತಿರಲಿಲ್ಲ. ಇನ್ನೊಂದು ಸಾರಿ ಮತ್ತೆ ನಾವು ಕೈ ಹಿಡಿಯುವಷ್ಟರಲ್ಲಿ ಮೇಲ್ಗಡೆ ಬರ್ತಿತ್ತು. ಆ ತಾಯಿ ಮೇಲೆ ಎಲ್ಲ ಭಾರವನ್ನು ಹಾಕಿ ಇವತ್ತಿನ
ನೋಡಿ ಫ್ರೆಂಡ್ಸ್, ಈಗ ದರ್ಶನ ಮಾಡ್ಕೊಂಡು ಭಾಗ್ಯವಂತಿ ದರ್ಶನ ಮಾಡ್ಕೊಂಡು ಈ ಗುಡ್ಡದ ಮ್ಯಾಗಿಂದ ಮತ್ತೆ ರಿಟರ್ನ್ ಭುವನೇಶ್ವರಿ ತಾಯಿ ಗುಡಿ ಕಡೆಗೆ ಹೊಂಟಿವಿ ನೋಡ್ರಿ.
ಡೇ ಯಾವ ರೀತಿ ಇತ್ತಂತ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಹಂಗೆ ಶೇರ್ ಮಾಡ್ಕೋತೀನಿ. ಇದು ಗುರುವಾರ ದಿನ ಲಾಗ್ ರೀ ಫ್ರೆಂಡ್ಸ್. ಯಾಕಂದ್ರೆ ಹಿಂದಿನ ದಿನನೇ ನಾಳೆ ಶುಕ್ರವಾರದಿಂದ ಇವತ್ತು ಗುರುವಾರನೇ ಬಂದು ತಾಯಿ ದರ್ಶನ ಮಾಡ್ಕೋಬೇಕು ಅಂದ್ರೆ ಪೂರ್ಣ ನಾವು ತಾಯಿ ಗುಡಿನ ನೋಡ್ಬೇಕು ಅಂದ್ಕೊಂಡು ಬಂದೀವಿ ನೋಡಿರಿ ಫ್ರೆಂಡ್ಸ. ಈಗ ಕಾಣಿಸ್ತಾ ಇರೋ ಮಂದೆಲ್ಲ ಅಂಬ್ಲಿ ಪಾಳ್ಯಕ್ಕೆ ಕುಂತಿದ್ದಾರೆ ನೋಡಿ ಫ್ರೆಂಡ್ಸ. ರಾತ್ರಿ ಒಂಬತ್ತು ಗಂಟೆ ಪೂಜೆ ಆದ ಕೂಡಲೇ ಅಂಬ್ಲಿನ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಇಷ್ಟು ಜನ ಕೂಡ ಅಂಬ್ಲಿ ಪಾಳ್ಯಕ್ಕೆ ಕುಳಿತುಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ. ನಾವು ಕೂಡ ಈಗ ಭುವನೇಶ್ವರಿ ತಾಯಿ ದರ್ಶನ ಮಾಡಿಕೊಂಡು ಹಾಗೆ ಗುಡ್ಡದ ಮೇಲೆ ಭಾಗ್ಯವಂತಿ ದರ್ಶನ ಮಾಡಿಕೊಂಡು ಈಗ ನಾವು ಕೂಡ ಅಂಬ್ಲಿ ಪಾಳ್ಯಕ್ಕೆ ನಿಂದಿರ್ಬೇಕು ಅಂದ್ಕೊಂಡು ಹೊರಟಿದ್ದೇವೆ ನೋಡ್ರಿ ಫ್ರೆಂಡ್ಸ. ಇಷ್ಟು ಜನ, ಸಾಕಷ್ಟು ಜನ, ಎಲ್ಲಿ ನೋಡಿದ್ರು ನಮ್ಮ ಕಣ್ಣಿನ ದೃಷ್ಟಿ ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಜನನೇ ಜನರೇ ಫ್ರೆಂಡ್ಸ. ನೋಡ್ರಿ, ನಾವು ಕೂಡ ಇಲ್ಲಿ ಬಂದು ಅಂಬ್ಲಿ ಪಾಳ್ಯಕ್ಕೆ ಕೂತಿದ್ದೇವೆ ನೋಡಿ ಫ್ರೆಂಡ್ಸ. ಒಂಬತ್ತು ಗಂಟೆ ಪೂಜೆ ಆಗ್ತಾಯಿದೆ ಫ್ರೆಂಡ್ಸ. ದೇವಿ ಕೂಡ ನಮ್ಮೆಲ್ಲರ ಮುಂದೆ ಹಾದು ಅಂದರೆ ಎಲ್ಲರ ದರ್ಶನ, ಎಲ್ಲ ಭಕ್ತರಿಗೆ ದರ್ಶನ ಆಗಲಿ ಅಂಥೇಳಿ ಈ ರೀತಿ ತಾಯಿನ ತಗೊಂಡು ಹಾಗೆ ಅಂಬಲಿ ಅಂಬಲಿನ ತಗೊಂಡು ಈ ರೀತಿ ಜನರ ಮುಂದೆ ನೋಡಿ ಫ್ರೆಂಡ್ಸ ಕಾಣಿಸ್ತಾ ಇದೆ ನಿಮ್ಗೆ. ತುಂಬಾ ನಮಗೂ ಕೂಡ ಒನ್ ಟೈಮ್ ಫಸ್ಟ್ ಟೈಮ್ ಬಂದಾಗ ನಮ್ಗೆ ಇದರ ಅವಕಾಶ ಭಾಗ್ಯ ಅಂತ ಸಿಗಲಿಲ್ಲ ರೀ. ಅದ್ರ ಸಲುವಾಗಿ ಈ ಈ ಸಾರಿ ಹಿಂದಿನ ದಿನಾನೇ ಗುರುವಾರ ರಾತ್ರಿನೇ ಬಂದು ನಾವು ಕುಂದರ್ಗಿ ಸುರಗಿರಿ ಬೆಟ್ಟದಲ್ಲಿ ಬಂದು ತಾಯಿ ದರ್ಶನ ಮಾಡ್ಕೋಬೇಕು ಅಂದ್ಕೊಂಡು ಕುಂತೀವಿ ನೋಡ್ರಿ.
ಸರ್ವ ಸದ್ಭಕ್ತರೆಲ್ಲರಿಗೂ ಶರಣು ಶರಣಾರ್ಥಿಗಳು ಸಲ್ಲಿಸ್ತಾ ಎಲ್ಲರೂ ನಿಧಾನವಾಗಿ ಬನ್ರಿ, ಯಾರು ಮಾತಾಡ್ಲಕ್ ಹೋಗ್ಬೇಡ್ರಿ ಅಮ್ಮ.
ಈಗ ಇದೆಲ್ಲ ಮುಗಿಸ್ಕೊಂಡು ಈಗ ಅಂಬ್ಲಿನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ.
ನೀವು ಬರೋರೆಲ್ಲ ನಿಧಾನವಾಗಿ ಬರ್ರಿ. ಈಗ ಸಂಕಲ್ಪ ಮಾಡಿಸ್ತೈತ್ರಿ, ಅದಕ್ಕ ಸಂಕಲ್ಪವನ್ನು ಹೇಳ್ಬೇಕಾದ್ರೆ ನಾನು ಹೇಳಿದ್ ನಿಮಗ್ ಕೇಳಿಸ್ಬೇಕ್ರಿ. ಇಲ್ಲದೆ ಹೋದ್ರೆ ಏನಾಗ್ತೈತಿ ಅಂದ್ರೆ ನಿಮ್ಗೆ ಏನ್ ಹೇಳಿದ್ರ ಅನ್ನೋದು ಅರ್ಥ ಆಗೋದಿಲ್ರಿ. ಅಲ್ಲಿ ನಿಂತಿರಮ್ಮ, ಈ ಕಡೆ ಬಾಮ್ಮ, ಇಲ್ಲಿ ಬಾ ಅಜ್ಜಿ, ಅಯ್ಯರ್ ಇಲ್ಲಿ ಕರ್ಕೊಂಡ್ ಬಾಮ್ಮ, ಇಲ್ಲಿ ಕೂಡಿಸ್ ಬರ್ರಿ, ಇಲ್ಲಿ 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 ಕರ್ಕೊಂಡ್ ಬರ್ರಿ ಅವ್ರು, ಇಲ್ಲಿ ಕೂಡಿಸ್ತೀರಮ್ಮ, ಇಲ್ಲಿ ಕಾಣಿಸರ್, ಇಲ್ಲಿ ಕರ್ಕೊಂಡ್ ಅಮ್ಮ, ಇಲ್ಲಿ ಕರ್ಕೊಂಡ್ ನೀವು ಒಬ್ರು ಕರ್ಕೊಂಡ್ ಬಂದ್ಬಿಡ್ರಿ. ಹ್ಮ್
ಎಲ್ಲಿರ್ತಾರ ಮುತ್ತಿರು?
ಇಲ್ಲಿ ಕೂಡಿಸ್ರಿ, ಆ ಕಟ್ಟೆ ಮೇಲೆ ಕೂಡಿಸ ಕೂಡಿಸ್. ಯಾರಿಲ್ಲಿ ವಸ್ತಿ ಇರೋದಕ್ಕಂತ ಬಂದಿದ್ದೀರಲ್ಲ, ಬಸ್ಸಿಗೆ ಬಂದವರಾಯ್ತು, ವಾಹನದಲ್ಲಾಯ್ತು, ಯಾರಿಲ್ಲಿ ವಸ್ತಿ ಇರ್ಬೇಕು ಅಂತ ಲೆಕ್ಕಾಚಾರದವ್ರಿಂದ ಬಂದವ್ರದಿರಿ, ಅಂಬ್ಲೇನ್ ಹಾಕಿಸ್ಕೊಂಡು ಪ್ರಸಾದ ಮಾಡಿ ಕೆಳಗಡೆ ಶೆಡ್ ಅದರಿ, ಆ ಕಡೆ ಅನ್ನ ಛತ್ರ ಅದರಿ, ಆ ಕಡೆ ಹೋಗಿ ರೆಸ್ಟ್ ಮಾಡ್ರಿ. ಯಾಕಂದ್ರ ರಾತ್ರಿ ಮಳೆ ಐತಿ ಇವತ್ತು ಅಂದ್ರ ನೀವು ಗಡಿಬಿಡಿ ಮಾಡ್ಕೊಳ್ತೀರಿ. ಅದಕ್ಕಾಗಿ ಇನ್ನೊಂದು ಭಕ್ತರಲ್ಲಿ ಭಿನ್ನ ಏನು ಅಂದ್ರ, ರಾತ್ರಿ ಒಂಬತ್ತು ಗಂಟೆಗೆನೆ ಅಂಬಲಿ ಪ್ರಾರಂಭ ಆಗ್ತೈತೆ ಅಂತ ಗೊತ್ತಿದ್ರು ಮಧ್ಯಾಹ್ನದಾಗಿಂದನೂ ಪಾಳೆ ಹಚ್ಕೊಂಡ್ ಕೂತಿದ್ದೀರಿ. ನಿಮ್ಗೆ ಎಷ್ಟು ತ್ರಾಸ ಆಗತ್ತೆ ಹೇಳ್ರಿ ನೋಡೋಣ.
ನೋಡ್ರಿ, ನಿಮಗ್ ತ್ರಾಸ ಆಗೈತಿ ಇಲ್ಲ ಗೊತ್ತಿಲ್ಲ, ನನಗಂತೂ ತ್ರಾಸ ಆಗೈತ್ರಿ. ಯಾಕಂದ್ರೆ ಮಳೆ ಆಯ್ತು, ಗಾಳಿ ಆಯ್ತು, ನಿಮ್ದು ಊಟ ನೀರು ಆ ಇದೆಲ್ಲ ತ್ರಾಸ ಆಗತ್ತಲ್ರಿ. ನೀವ್ ಯಾಕೆ ನೋಡ್ರಿ, ಬೇಕಾದಷ್ಟು ಗದ್ಲ ಐತೆ ಅಂದ್ರೂನು ನೀವು ಅರ್ಧ ಗಂಟೆ ಒಳಗ್ ಹೊರಗ್ ಬರ್ತೀರಿ. ಆ ಅಲ್ಲಿ ಪಾಳೆ ಹಚ್ಕೊಂಡು ನೀ ನಿನ್ನ ಜರ ನನ್ನ ಜರ ಅದ್ರ ಸಂಬಂಧ ಗುದ್ದಾಡೋದು, ಅದು ಗದ್ಲ ಮಾಡೋದು, ಅದನ್ನ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ನಿಮ್ಗ್ ಗೊತ್ತಿರ್ಲಿಲ್ಲ ಅಂದ್ರೆ ಒಂದಿಷ್ಟ್ ಜನ ಏನ್ ಹೇಳ್ತಾರೆ ಅಂದ್ರೆ ಬಹಳ ಗದ್ಲ ಇರ್ತೈತಿ, ಅದಕ್ಕಾಗಿ ದೌಡ್ ಹೋಗಿ ಪಾಳೆ ಹಚ್ಬೇಕನ್ನೋದ್ಲೆ ನೀವು ಮಧ್ಯಾಹ್ನ ಬಂದ್ ಪಾಳೆ ಹಚ್ಕೊಂಡ್ ಆ ಪಾಳೆದಾಗ ಕೂತ್ ಬಿಡ್ತೀರಿ. ಹಂಗ್ ಮಾಡಕ್ ಹೋಗ್ಬೇಡ್ರಿ. ಮೊದಲು ಬಂದವ್ರು ಏನೈತೆ ಅಮ್ಮನ ದರ್ಶನ ಮಾಡ್ರಿ, ಮೊದಲು ಪ್ರಸಾದ ಮಾಡ್ರಿ. ಮಾಡ್ಕೊಂಡು ಅಂಬಲ್ ಚಲೋ ಆದಿಂದ ನೀವು ಪಾಳೆ ಹಚ್ಚಿದ್ರು ಸಹಿತ ಏನೈತಲ್ಲ, ನೀವು ನಿರಾಳವಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷನಾಗ ಹೊರಗೆ ಹೋಗ್ತೀರಿ. ಗದ್ಲು ಇನ್ನು ಮ್ಯಾಗ ಪ್ರಾರಂಭ ಆಗ್ತೈತ್ರಿ. ಅದಕ್ಕಾಗಿ ನೀವು ಮೊದ್ಲು ಬಂದು ಪಾಳೆದಾಗ ಕೂತು ಹೈರಾಣ ಆಗಕ್ ಹೋಗ್ಬೇಡ್ರಿ. ಮುಂದಿನ ವಾರದಿಂದ ಹಂಗ್ ಮಾಡ್ತೀರಿಲ್ರಿ? ಅಂದ್ರೆ ಗುರುವಾರ ದಿವಸ ಮುಂಜಾನೆ ಒಂದ್ ಪಾಳೆ ಹಚ್ತೀರಿಲ್ರಿ? ಈಗ ಹ್ಞೂ ಅಂತಾರೆ.
ಭುವನೇಶ್ವರಿ ತಾಯಿಯ ಧರೆಗಿಳಿಸಿದ ದೊರೆ ಶ್ರೀ ಲಕ್ಷ್ಮಣ ಗುರುಗಳರ ಮಾತನ್ನು ಕೇಳಿದ್ರಿ ಫ್ರೆಂಡ್ಸ್. ಹಾಗೆ ಸಂಕಲ್ಪನ ಕೂಡ ಮಾಡಿಸಿದ್ರು. ಯಾಕಂದ್ರೆ ನಮ್ಮ ಎಲ್ಲ ರೋಗಗಳಿಗೆ ಮುಕ್ತಿ ನೀಡಲಿ ಅಂತೇಳಿ ಲಕ್ಷ್ಮಣ ಗುರುಗಳ ಬಾಯಿಂದ, ನಮ್ಮೆಲ್ಲರ ಬಾ ಭಕ್ತರ ಬಾಯಿಂದ ಅನಿಸಿ ಸಂಕಲ್ಪನ ಮಾಡಿಸಿ ಹಾಗೆ ಅಂಬ್ಲಿನ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ. ಗುರುವಾರ ಸಾಯಂಕಾಲದ ಅಂಬ್ಲಿ ರೀ ಫ್ರೆಂಡ್ಸ್ ಇದು. ಸಂಜೆ ಒಂಬತ್ತು ಗಂಟೆ ಪೂಜೆ ಅಂಬ್ಲಿ. ಹಾಗೆ ಈಗ ಅಂಬ್ಲಿನ ತಗೊಂಡು ಬಂದು ಸಂಜೆ ರಾತ್ರಿ ಇಲ್ಲೇ ಇರೋದ್ರಿಂದ ನಾವು ಕೂಡ ನೋಡ್ರಿ ಎಷ್ಟು ಜನ ಅದಾರ, ಸಿಕ್ಕಾಪಟ್ಟೆ ಜನ ಅದಾರೆ ಫ್ರೆಂಡ್ಸ. ರಾತ್ರಿ ಇಲ್ಲಿರುವವರು ನೀರಿನ ವ್ಯವಸ್ಥೆ ಅದ, ಊಟದ ವ್ಯವಸ್ಥೆ ಅದ, ಎಲ್ಲ ರೀತಿ ಅನುಕೂಲ ಭುವನೇಶ್ವರಿ ಮಾಡ್ಯಾಳ ನೋಡ್ರಿ ತಾಯಿ ದೇವಿ ಎಲ್ಲರಿಗೂ, ಎಲ್ಲ ಭಕ್ತಾದಿಗಳಿಗೂ. ಈ ರೀತಿ ಮಳೆ ಇದ್ರೆ ಸ್ವಲ್ಪ ಬೇರೆ ಕಡೆ ಜಾಗ ಅದ ರೀ ಫ್ರೆಂಡ್ಸ ಇರ್ಲಕ್ಕ, ಆದರೆ ಮಳೆ ಇಲ್ಲ ಅಂಥೇಳಿ ಎಲ್ಲರೂ ಎಲ್ಲ ಜನರು ಇಲ್ಲೇ ತಾಯಿಯ ಗುಡಿ ಎದುರಿಗೇ ಇದ್ದು ಈಗ ನೋಡ್ರಿ ಬೆಳಗ್ಗೆ ಮತ್ತೆ ಎಲ್ಲ ಜನರಿಗೆ ಬಂದ ಜನರಿಗೆ ಜಳಕದ ವ್ಯವಸ್ಥೆ ಕೂಡ ಇದೆ ರೀ ಫ್ರೆಂಡ್ಸ. ನಾವು ಕೂಡ ಜಳಕದನ್ನು ಮಾಡಿಕೊಂಡು ಈಗ ಮತ್ತೆ ಐದು ಗಂಟೆ ಪೂಜೆ ಕೂಡ ತಾಯಿಯ ಭುವನೇಶ್ವರಿ ದರ್ಶನ ಮಾಡಬೇಕು. ಹಾಗೆ ಇನ್ನೊಂದು ಸಾರಿ ಅಂಬ್ಲಿನ ಸೇವಿಸ್ಬೇಕು ಅಂದ್ಕೊಂಡು ಈಗ ನೋಡ್ರಿ ನಾವು ಕೂಡ ಬಂದು ಅಂಬ್ಲಿ ಪಾಳ್ಯಕ್ಕೆ ನಿಂತಿದ್ದೇವ್ರಿ ಫ್ರೆಂಡ್ಸ. ಲಕ್ಷ್ಮಣ್ ಗುರುಗಳು ಹೇಳ್ದಾಗೆ ಜಾಸ್ತಿ ಹೊತ್ತು ಅಂಬ್ಲಿಗೋಸ್ಕರ ಪಾಳೆ ನಿಲ್ಲೋದೇನ ಬೇಡ ಫ್ರೆಂಡ್ಸ್. ಯಾಕಂದ್ರೆ ಬೆಳಿಗ್ಗೆ ಪೂಜೆ ಆದ ಕೂಡಲೇ ಹಾಗೆ ಅಂಬ್ಲಿ ಪೂಜೆ ಆದ ಕೂಡಲೇ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಜನರಿಗೆ ಅಂಬ್ಲಿನ ಹಾಕ್ತಾರೆ ಫ್ರೆಂಡ್ಸ. ನಾವು ಕೂಡ ಅಂಬ್ಲಿನ ಸೇವಿಸಿ ಈಗ ತಾಯಿ ದರ್ಶನನ ಮಾಡ್ಕೋತಾ ಇದ್ದೀವಿ. ಅಂಬ್ಲಿನ ಸೇವಿಸ್ಕೊಂಡು ಮತ್ತೆ ಹೊಳ್ಳಿ ರಿಟರ್ನು ನಾವು ಕುಂತಿರೋ ಜಾಗಕ್ಕೆ ಬಂದೆವು ನೋಡಿ ಫ್ರೆಂಡ್ಸ. ಕುಂತಿರೋ ಜಾಗದಲ್ಲಿ ಅಂದರೆ ಈ ಸಾರಿ ಐದನೇ ವಾರ ನಮ್ಮ ದೊಡ್ಡಮ್ಮಗಳ್ದು ಅದ ರೀ ಫ್ರೆಂಡ್ಸ. ನಂದು ಎರಡನೇ ವಾರ, ಆದರೆ ನಮ್ಮ ದೊಡ್ಡಮ್ಮಗಳ್ದು ಸುಂಕಟಾಣಿಂದ ನಮ್ಮ ದೊಡ್ಡಮ್ಮ ಹಾಗೆ ನಮ್ಮ ಮೊಯ್ನಿ ಕೂಡ ಬರ್ತಿದ್ರು. ಅವ್ರಿಗೆ ಕೂಡ ಐದು ವಾರ ಆಗಿದೆ, ಅವ್ರಿಗೆ ಕೂಡ ಒಳ್ಳೆಯದಾಗಿದೆ ಅಂತೇಳಿ ಐದನೇ ವಾರ ಪ್ರತಿಯೊಬ್ಬ ಭಕ್ತರು ಇಲ್ಲಿ ಬಂದವರು ಪ್ರತಿಯೊಬ್ಬರು ಐದನೇ ವಾರಕ್ಕೆ ಉಡಿ ತುಂಬೋದನ್ನು ಮಾಡ್ತಾರೆ. ತಾಯಿ ಭುವನೇಶ್ವರಿಗೆ ತಮ್ಮ ಕೈಲೇ ಎಷ್ಟಾಗುತ್ತೋ, ಯಾವ ರೀತಿ ಸಾಧ್ಯ ಆಗುತ್ತೋ ಆ ರೀತಿ ತಾಯಿ ಭುವನೇಶ್ವರಿಗೆ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾರೆ. ನಾವು ಕೂಡ ಉಡಿ ತುಂಬೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತಾಯಿದೆ. ಎರಡನೇ ವಾರದಲ್ಲಿನೇ ತಾಯಿ ಉಡಿ ತುಂಬೋ ಭಾಗ್ಯ ನಮಗೆ ಸಿಗ್ತಾ ಇದೆ ಅಂತೇಳಿ. ನೋಡಿ, ಇಲ್ಲಿ ಕುಂತವ್ರಿಬ್ರು ವೈನಿ ಹಾಗೆ ದೊಡ್ಡಮ್ಮರೇ. ಅವ್ರದ್ದೇ ಇವತ್ತು ಲಾಸ್ಟ್ ಉಡಿ ತುಂಬೋ ವಾರ ಅದ ರೀ. ಅದ್ರ ಸಲುವಾಗಿ ಎಲ್ಲರೂ ಸೇರಿ ಉಡಿ ತುಂಬೋ ಸಿದ್ಧತೆನ ಮಾಡಿಕೊಂಡು ಈಗ ದೇವಿಯ ಗುಡಿ ಕಡೆಗೆ ಹೋಗ್ತಾ ಇದ್ದೀವಿ ರೀ. ದೇವಿ ಗುಡಿ ಒಳಗೆ ಉಡಿ ತುಂಬಲಿಕ್ಕೆ ಅವಕಾಶ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಭಕ್ತಾದಿಗಳು ಜನರು ಜಾಸ್ತಿ ಇರೋದ್ರಿಂದ ಏನು ಮೇನ್ ಪೂಜೆ, ಕುಂಕುಮ ಅರ್ಚನೆ, ಅಭಿಷೇಕ ಏನು ಮಾಡ್ತಾರೆ ಅಷ್ಟನ್ನು ಅಷ್ಟೇ ಗರ್ಭಗುಡಿಯಲ್ಲಿ ಮಾಡಿಸ್ಬೇಕಂಥೇಳಿ ಹೇಳ್ತಾರೆ ಫ್ರೆಂಡ್ಸ್. ಆದರೆ ಉಡಿ ತುಂಬೋ ಕಾರ್ಯಕ್ರಮ ತಾಯಿ ಸನ್ನಿಧಿಯಲ್ಲಿ ಈ ರೀತಿ ಸಾಕಷ್ಟು ಗಿಡಗಳಿಗೆ ಜನರು ಕುಂತು ತಮ್ಮ ದೇವಿಯರು ದೇವಿನೇ ಭುವನೇಶ್ವರಿ ತಾಯಿನೇ ಅಂದ್ಕೊಂಡು ಇಲ್ಲಿ ಎಲ್ಲರೂ ಸೇರಿಸಿ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾವು ಕೂಡ ಇಲ್ಲಿ ಒಂದು ಮರದ ಕೆಳಗಡೆ ಬಂದು ತಾಯಿ ಭುವನೇಶ್ವರಿಗೆ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ನಮ್ದು ದೊಡ್ಡಮ್ಮಂತ ಉಡಿ ತುಂಬೋ ಕಾರ್ಯಕ್ರಮ ರೀ ಇದು.
ದೇವಲೋಕದ ಮಾತೆ ಧರೆಯಲ್ಲಿ ಭುವನ
ಹತ್ರ ಪಟ್ಟ ದೀಪ.
ಬನದಂಬೆ ಮಾಡಿದ ಮಾತೆ ಕುಂದರಗಿ ಪುರವಾಸಿನಿ, ಸುರಗಿರಿಯ ಬನದಂಬೆ ಧರ್ಮ ದೇವತೆ ನೀನು ಕುಂದರಗಿ ಪುರವಾಸಿನಿ, ಕುಂದರಗಿ ಪುರವಾಸಿನಿ. ಸುರಗಿರಿಯ ಬೆಟ್ಟದಲ್ಲಿ ಘಟಪ್ರಭೆಯ ತಟದಲ್ಲಿ ಇರುವಂತ ಭುವನೇಶ್ವರಿ, ಗುಡಿಯ ಗೋಪುರದಲ್ಲಿ ನೀಡು ಬಾ, ನೀಡು ಬಾ, ನೀಡು ಬಾ ದೇವಿ, ನೀಡು ಬಾ.
ಭುವನೇಶ್ವರಿ ತಾಯಿಗೆ ಉಡಿ ತುಂಬಿ ಹಾಗೆ ಐದು ಜನ ಮುತ್ತೈದರಿಗೆ ಕೂಡ ಈ ರೀತಿ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ಇಲ್ಲಿ ಎಲ್ಲಿ ನೋಡಿದ್ರು ಅಲ್ಲಿ ಅದೇ ರೀತಿ ಜನರು ತಮ್ಮ ಮನಸ್ಸಿನ ಬೇಡಿಕೆಗಳು ಈಡೇರಿದ ಕೂಡಲೇ ಐದನೇ ವಾರಕ್ಕೆ ಈ ರೀತಿ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ನಾವು ಕೂಡ ಉಡಿ ತುಂಬೋ ಕಾರ್ಯಕ್ರಮದಲ್ಲಿ ಉಡಿ ತುಂಬಿಸ್ಕೊಂಡು ಇವತ್ತಿನ ವ್ಲಾಗ್ ಈ ರೀತಿ ಇತ್ತು ನೋಡಿ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಬಂದು ಕುಂದರ್ಗಿ ತಾಯಿ ಭುವನೇಶ್ವರಿಯ ದರ್ಶನನ ಪಡೆದುಕೊಂಡು ನೀವು ಕೂಡ ನಿಮ್ಮ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು ಎಲ್ಲದಕ್ಕೂ ಇಲ್ಲಿ ಮುಕ್ತಿ ಕೊಡ್ತಾಳ ಭುವನೇಶ್ವರಿ ಅಂತ ನಂಬಿಕೆಯನ್ನಿಟ್ಟು ನೀವು ಕೂಡ ಒಮ್ಮೆ ಕುಂದರ್ಗಿ ಗ್ರಾಮಕ್ಕೆ ಬಂದು ಸುರಗಿರಿ ಬೆಟ್ಟಕ್ಕೆ ಬಂದು ಭುವನೇಶ್ವರಿ ತಾಯಿಯ ದರ್ಶನನ ಮಾಡ್ಕೊಳ್ಳಿ ಅಂತ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ. ನಾನು ಕೂಡ ಯೂಟ್ಯೂಬಲ್ಲಿ ಎಷ್ಟಾಗುತ್ತೋ ಅಷ್ಟು ಕುಂದರ್ಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಮ್ಮೆ ಬಂದು ಭೇಟಿ ಕೊಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.